ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಏಕನಾಥ್ ರಾಜ್, ಸಣ್ಣ ಸೀರಿಯಲ್ ಪುಟ್ಟ ಕಲಾವಿದ. ನಮ್ಮ ವಾಹಿನಿಯಲ್ಲಿ ವೀಕ್ಷಿಸುತ್ತಿರುವಂತಹ ಸುದ್ದಿ ಸೈಕಲ್ನ ವೀಕ್ಷಕರಿಗೆ ನಮೋ ನಮಃ.
ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ.
ಬನ್ನಿ.
ಬನ್ನಿ, ಬನ್ನಿ.
ಇವತ್ತು ನಾನು ಭೂಮಿಕಾ ಸ್ಟುಡಿಯೋದಲ್ಲಿದ್ದೀನಿ, ಕನಕಪುರ ರಸ್ತೆಯಲ್ಲಿರುವಂತಹ. ಏನಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನಮ್ಮ
ಹಾ, ಹೇಳ್ರಪ್ಪ.
ಸೀರಿಯಲ್ ಹೇಗೆ ನಡೆಯುತ್ತೆ, ಅಲ್ಲಿ ವಿಚಾರಗಳು ಯಾವ ಥರ, ಸೆಟ್ಗಳು ಯಾವ ರೀತಿ ಹಾಕಿರ್ತಾರೆ, ಅದ್ರಲ್ಲಿ ಯಾವ ರೀತಿ ಶೂಟ್ ಮಾಡ್ತಾರೆ ಅನ್ನೋ ಒಂದು ವಿಚಾರಗಳಿಗೋಸ್ಕರ ಇವತ್ತು ಭೂಮಿಕಾ ಸ್ಟುಡಿಯೋದಲ್ಲಿದ್ದೀನಿ Suddi Cycle ಕಡೆಯಿಂದ. ಬನ್ನಿ, ಅಲ್ಲಿಂದ ವೀಕ್ಷಣೆ ಮಾಡ್ತಾ ಅಲ್ಲಿನ ವಿಚಾರಗಳನ್ನ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ನಾನು ಆಂಜನೇಯನ ವರ ಪಡ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಂಜನೇಯನ ಸನ್ನಿಧಿಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಫುಲ್ ಬಂದು ಯಜಮಾನ ಸೀರಿಯಲ್ನ ಸೆಟ್ಟು. ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಿದೆ, ಹಾಗೆ ವಧು ಸೀರಿಯಲ್ ಪ್ರಸಾರ ಆಗ್ತಿದೆ ನೋಡಿ. ಅದ್ರಲ್ಲಿ ನಾನು ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ನೋಡಿ, ಇದು ನಮ್ಮ ವಧು ಸೀರಿಯಲ್ನ ಸೆಟ್ ಅಲ್ಲ, ಯಜಮಾನ ಸೀರಿಯಲ್ ಸೆಟ್ಟು. ಬಟ್ ತುಂಬ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಇದಕ್ಕೆ ಅಷ್ಟೇ ಆದ ಒಂದು ಕಾಸ್ಟ್ಗಳಿರುತ್ತೆ. ಅದನ್ನು ರಿಟರ್ನ್ ತೆಗಿಬೇಕಂದಾಗ ನೀವು ನಮ್ಮ ವೀಕ್ಷಕರುಗಳನ್ನ ನೋಡಿ ಲೈಕ್ ಮಾಡಬೇಕಾಗತ್ತೆ. ಹಿಂದೆ ನೋಡಿ, ಇದು ಮಜ್ಜಿಗೆ ತಂಪಾದ ಬಿಸ್ಕೆಟ್ ಅಂಗಡಿ, ಹಾಗೆ ಪಕ್ಕದಲ್ಲಿರುವಂಥ ಸಿದ್ಧಲಿಂಗೇಶ್ವರ ಅಂಗಡಿ. ಅಂದರೆ ಅಲ್ಲಿ ಇವಾಗ ಕ್ಲೋಸ್ ಇದೆ, ನಂತರ ಓಪನ್ ಆಗುತ್ತೆ ಸೀರಿಯಲ್ ಶೂಟಿಂಗ್ ನಡೆಯೋ ಸಮಯದಲ್ಲಿ. ನೋಡಿ, ಮತ್ತೆ ಇದು ಹೂವಿನ ಅಂಗಡಿ. ಹೂವಿನ ಅಂಗಡಿಯಲ್ಲಿ ಏನೇನು ಸಿಗುತ್ತೆ ಅಂತ ಹೇಳ್ಬೇಕಂತಿರಲ್ಲ, ಆ ಥರ ಸೆಟಪ್ನ ನಿರ್ಮಾಣ ಮಾಡ್ತಾರೆ. ನೆಕ್ಸ್ಟ್ ಬರೋದೇ ಫಲಹಾರ ಮಂದಿರ ಅಂತ. ಬ್ಯಾಕ್ಗ್ರೌಂಡಲ್ಲಿ ಬೇರೆ ಥರ ತೋರಿಸ್ತಾರೆ, ಇಂಡೋರ್ ಹೋದಾಗ ಇನ್ನೊಂದು ಥರ ತೋರಿಸ್ತಾರೆ. ವಿಜುವಲೈಸೇಷನ್ ನಮಗೆ ಅರ್ಥನೇ ಆಗಲ್ಲ, ನೋಡಿದವ್ರಿಗೆ ಮಾತ್ರ ಗೊತ್ತಾಗತ್ತೆ. ಬನ್ನಿ ನೆಕ್ಸ್ಟು, ಇದು ಮನೆಗಳು. ಅಲ್ಲಿ ವಾಸಿಸುವಂಥ, ವಟಾರದಲ್ಲಿ ವಾಸಿಸುವಂಥ ನಮ್ಮ ಅಭಿಮಾನಿಗಳಿಗೆ ಹಾಗೂ ಅಲ್ಲಿ ಮಾಡ್ತಿರುವಂಥ ಕಲಾವಿದರುಗಳಿಗೆ ವಾಸಿಸುವಂಥ ಸ್ಥಳ. ಬನ್ನಿ ನೆಕ್ಸ್ಟ್ ತೋರಿಸ್ತೀನಿ. ಇದು ಫುಲ್ಲು ಅರಮನೆ. ಇದನ್ನ ಯಾವ ಥರ ಸೀರಿಯಲಲ್ಲಿ ವ್ಯೂಸ್ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ, ಬಟ್ ತುಂಬಾ ಅದ್ಭುತವಾಗಿ ತೋರಿಸಿದ್ದಾರೆ. ಈ ರೀತಿ ಇಲ್ಲ, ನಮ್ಮ ಈ ಕ್ಯಾಮ್ರಾದಲ್ಲಿ ತೋರಿಸುವಂತ ರೀತಿಯಲ್ಲಿ ಇಲ್ಲ. ಮತ್ತೆ ನಮ್ಮ ಸುತ್ತ ಈ ಮನೆ ಎದುರುಗಡೆ, ಯಜಮಾನ ಸೀರಿಯಲ್ನ ಮನೆ ಎದುರುಗಡೆ ದಿನಸಿ ಅಂಗಡಿಗಳ ರೀತಿಯಲ್ಲಿ ಇರುವಂತಹ ಕ್ಯಾಪ್ಚರಿಂಗ್, ಗಜಾನನ ಗಂದಿಗೆ ಅಂಗಡಿ, ಹಾಗೆ ನಮ್ಮ ಲಾಲ್ ಪಾತ್ರೆ ಅಂಗಡಿ, ಹಾಗೆ ಒಂದು ನಮ್ಮ ಚಿಕ್ಕಮ್ಮನ ಬಳೆ ಅಂಗಡಿ. ಅದರ ನಂತರ ಬರೋದೇ ನಮ್ಮ ಜ್ಯುವೆಲ್ರಿ ಅಂಗಡಿ, ಬಟ್ಟೆ ಅಂಗಡಿ, ಹಾಗೆ ಮಿನಿ ಭಾಗ್ಯಲಕ್ಷ್ಮಿ ಟೈಲರ್, ಹಾಗೆ ನಮ್ಮ ರಂಗಣ್ಣನ ಕಟಿಂಗ್ ಶಾಪ್ ಸಹ ಇದೆ. ಅದರ ನಂತರನೇ ಇಲ್ಲಿ ಎಲ್ಲ ವಿಚಾರಗಳನ್ನು ಸೇರ್ಪಡೆ. ನಾ ತೋರಿಸಿರುವಂತ ಈ ವಿಡಿಯೋ ತುಣುಕುಗಳು ನೀವು ಸೀರಿಯಲ್ ನೋಡುವಾಗ ಅಬ್ಸರ್ವ್ ಮಾಡಿ. ನಾವು ತೋರಿಸಿರುವಂತ ಈ ಚಿಕ್ಕ ತುಣುಕುಗಳಲ್ಲಿ ನಿಮಗೆ ಕ್ಯಾಚ್ ಆಗೇ ಆಗುತ್ತೆ ಈ ಎಲ್ಲ ವಿಚಾರಗಳು. ಇದು ಸೀರಿಯಲ್ ನಡೀದೇ ಇರುವಾಗ ಕ್ಲೋಸ್ ಆಗಿರುವಂಥ ಮೂಮೆಂಟಲ್ಲಿ ನಾ ಕ್ಯಾಪ್ಚರ್ ಮಾಡ್ತಾ ಇರೋದು. ಇದನ್ನ ಸೀರಿಯಲ್ ತೆಗೋ ಅದ್ಭುತ, ಎಲ್ಲದು ಫುಲ್ಫಿಲ್ ಆಗಿರುತ್ತೆ. ಏನೇನು ಬೇಕು, ಏನೇನು ಸಾಮಗ್ರಿಗಳು ಬೇಕು, ಎಲ್ಲ ವಿಚಾರಗಳನ್ನ ಇಟ್ಟಿರ್ತಾರೆ. ಹಾಗೆ ಇದನ್ನ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ನಾವು ತೋರಿಸಿರುವಂಥ ವಿಚಾರಗಳು ಆ ಸೀರಿಯಲ್ ಅಲ್ಲಿ ಟೆಲಿಕಾಸ್ಟ್ ಆಗುವಾಗ ಕ್ಯಾಪ್ಚರ್ ಆಗೇ ಆಗುತ್ತೆ. ನೋಡಿ, ಅಬ್ಸರ್ವ್ ಮಾಡಿ. ಹಾಗೆ ಇನ್ನೂ ಕೆಲವು ಸೆಟ್ಗಳಿದೆ, ಅದನ್ನು ಹಾಗೆ ತೋರಿಸ್ತೀನಿ.
ವಾಚ್ ಸೆಟ್ಟಿಗೆ ಬಂದಿದ್ದೀವಿ. ಇದು ಎಲ್ಲಾ ತರ ಶೂಟಿಂಗ್ ಅಲ್ಲೂ ಉಪಯೋಗಿಸ್ತಾರೆ. ಹಾಸ್ಪಿಟ್ಲ್ ಸೀಕ್ವೆನ್ಸ್ ಅಂತ. ಇಲ್ಲಿ ಯಾವ್ಯಾವ ತರ ಹಾಸ್ಪಿಟ್ಲ್ ಬೇಕಿರುತ್ತೋ ಆ ಹಾಸ್ಪಿಟ್ಲ್ ಬೋರ್ಡ್ ಇಲ್ಲಿ ಹಾಕ್ತಾರೆ. ಎಲ್ಲಾ ತರ ಮೂಲಭೂತ ಸೌಕರ್ಯಗಳು ಇದ್ರೊಳಗಿರುತ್ತೆ. ಈಗ ಶೂಟಿಂಗ್ ಇಲ್ಲದ ಕಾರಣ ಎಲ್ಲದೂ ಮುಚ್ಚಲಾಗಿದೆ. ಹಾಗಾಗಿ ಇನ್ನೊಂದು ಪೊಲೀಸ್ ಸ್ಟೇಷನ್ ಸೀಕ್ವೆನ್ಸ್ ಇದೆ, ಬನ್ನಿ ಹಾಗೆ ತೋರಿಸ್ತೀನಿ. ಇದು ಪೊಲೀಸ್ ಸ್ಟೇಷನ್ ಸೆಟಪ್. ಇಲ್ಲಿ ಒಳಗೆ ಹೋದ್ರೆ ಐಷಾರಾಮಿಯ ಪೊಲೀಸ್ ಸ್ಟೇಷನ್ಗಳಿದೆ. ಭೂಮಿಕಾ ಸ್ಟುಡಿಯೋದಲ್ಲಿ ಮಾತ್ರ ಸಿಗುವಂತ ವಿಚಾರಗಳಿವೆಲ್ಲ. ಬಟ್ ಇದ್ರೊಳಗೆ ಏನೇನ್ ಬೇಕು ಈ ಸೆಟಪ್, ಈಗ ಚಿತ್ರೀಕರಣ ನಡೆದೇ ಇರೋ ಕಾರಣ ಎಲ್ಲ ಕ್ಲೋಸ್ ಆಗಿದೆ. ಹಾಗೆ ಆ ಸೈಡ್ ಪ್ಲಾನ್ ಮಾಡಿದ್ರೆ ಇಲ್ಲಿ ಚಿತ್ರೀಕರಣ ಮಾಡುವಾಗ ಬಂದಿರುವಂತಹ ಕಲಾವಿದರಾಗ್ಲಿ, ಟೆಕ್ನಿಷಿಯನ್ಸ್ ಆಗಲಿ, ಎಲ್ಲ ವಿಚಾರಗಳಲ್ಲೂ ನೆಮ್ಮದಿ ರೆಸ್ಟ್ ತಗೊಂಡು ಊಟ ಉಪಚಾರಗಳು ಮಾಡುವಂಥ ಪ್ಲೇಸ್ಗಳಿದು ಬ್ಯಾಕ್ಗ್ರೌಂಡ್ ಅಲ್ಲಿ ಕಾಣಿಸ್ತಾ ಇರುವಂಥದ್ದು. ತುಂಬಾ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ ಈ ಭೂಮಿಕಾ ಸ್ಟುಡಿಯೋದಲ್ಲಿ. ಬಟ್ ನನಗೆ ತುಂಬಾ ಖುಷಿಯಾದ ಕಾರಣ ನನ್ನ ಆತ್ಮೀಯ ಗೆಳೆಯನಾದ ರೇಣುಕಾ ಪ್ರಸಾದ್ ಅವರು ಈ ಅವಕಾಶ ಕೊಟ್ಟಿದ್ದಕ್ಕೆ ಈ ಮಾತುಗಳನ್ನ ಹೇಳ್ತಾ ಇದ್ದೀನಿ. ತುಂಬಾ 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 ಧನ್ಯವಾದಗಳು ರೇಣು. ಇವಾಗ ಬಂದಿರೋ ಸೆಟ್ಟು ಭೂಮಿಗೆ ಬಂದ ಭಗವಂತ ಅಂತ ನಮ್ಮ ಆರು ಜಗ್ಗಿ ಸರ್ನ ನಿರ್ಮಾಣದಲ್ಲಿ, ನಮ್ಮ ಜೋಡಿ ಅಕ್ಕಿ ಹೀರೋ ಆದಂಥ ತಾಂಡವ್ ಸರ್ ನಿರ್ಮಾಣದಲ್ಲಿ ನಿರ್ಮಾಣ ಆದಂಥ ಸೆಟ್ ಇದು. ಇವಾಗ ಎಲ್ಲದನ್ನು ತೆಗ್ದಾಕಿದ್ದಾರೆ ಕೆಲವೊಂದು ವಿಚಾರದಲ್ಲಿ, ಸೀರಿಯಲ್ ಎಂಡಪ್ ಆದ ಕಾರಣ. ಎಷ್ಟು ಅದ್ಭುತವಾಗಿ ಸೆಟ್ ತೆಗೆದಿದ್ದಾರೆ ಅಂದ್ರೆ, ಇದೇ ಮನೆ ನೋಡಿ ತೋರಿಸ್ತಾ ಇದ್ದೀನಲ್ಲ. ಈ ಸೀರಿಯಲ್ನ ತುಂಬಾ ಒಂದು ಟೈಮಲ್ಲಿ ತುಂಬಾ ಗುಡ್ ರೆಸ್ಪಾನ್ಸ್ ಬಂದಿತ್ತು. ತುಂಬಾ ವಿಚಾರಗಳನ್ನ ಭೂಮಿಗೆ ಬಂದ ಭಗವಂತ ಸೀರಿಯಲ್ನಲ್ಲಿ ನಮ್ಮ ಜಗ್ಗಿ ಸರ್ ಆಗಿರ್ಬೋದು, ತಾಂಡವ್ ಸರ್ ಆಗಿರ್ಬೋದು, ಅದನ್ನ ತುಂಬಾ ಹೇಳ್ಕೊಟ್ಟಿದ್ದಾರೆ, ಅದನ್ನ ತೋರಿಸಿದ್ದಾರೆ. ಅದೇ ಸೆಟ್ ಇದು. ಈಗ ಕೆಲವೊಂದು ವಿಚಾರಗಳಲ್ಲಿ ಇಲ್ಲ, ಯಾಕಂದ್ರೆ ಸೀರಿಯಲ್ ಎಂಡ್ ಅಪ್ ಆದ ಕಾರಣ. ಪ್ಯಾನ್ ಮಾಡಿ ನೋಡಿದ್ರೆ ತುಂಬಾ ಅದ್ಭುತವಾಗಿದೆ ನೋಡಿ, ಕ್ಯಾಪ್ಚರ್ ಮಾಡು. ಇದು ತುಳಸಿ ಕಟ್ಟೆ. ಇವಾಗ ಇಲ್ಲಿ ಮೂಲಭೂತ ಸೌಕರ್ಯಗಳ ತರನೇ ಅದ್ಭುತವಾಗಿ ಕೆಲವೊಂದು ಶೂಟಿಂಗ್ ನಡೀತಾನೆ ಇರುತ್ತೆ ಇಲ್ಲಿ. ಯಾವುದೇ ಕಾರಣಕ್ಕೆ ಎಂಡ್ ಆಫ್ ಆಗದೆ ಇರುವಂತ ಸ್ಟುಡಿಯೋ ಇದು. ಹಿಂಗೆ ಕೆಳಗೆ ಹೋದ್ರೆ ನಾವು ಮಂಡ್ಯ ಜಿಲ್ಲೆಗೆ ತಲುಪ್ತೀವಿ. ಆ ಮಂಡ್ಯ ಜಿಲ್ಲೆಯಲ್ಲಿ ಏನೇನು ಸಿಗುತ್ತೆ ಅನ್ನೋದು ಕುತೂಹಲ ಇದೆ. ಬಟ್ ಅದು ಏನಂತ ಈಗ ತೋರಿಸ್ತೀನಿ ಬನ್ನಿ. ಇವಾಗ ನಾವು ಬಂದಿರುವಂತ ಪ್ಲೇಸ್ ಏನಂತ ಹೇಳಿದ್ರೆ, ಮಂಡ್ಯ ಜಿಲ್ಲೆದಲ್ಲಿ ಇರುವಂತಹ ದೇವಿಪುರದಲ್ಲಿದ್ದೀವಿ. ಹಾಗಂತ ಮಂಡ್ಯ ಜಿಲ್ಲೆಯಲ್ಲಿ ಇರುವಂತಹ ದೇವಿಪುರ ಅಲ್ಲ, ನಮ್ಮ ಕನಕಪುರ ರಸ್ತೆಯಲ್ಲಿರುವಂತಹ ಭೂಮಿಕಾ ಸ್ಟುಡಿಯೋದಲ್ಲಿ ಮಂಡ್ಯ ಜಿಲ್ಲೆಯನ್ನ ನಿರ್ಮಿಸಿದಂತ ಒಂದು ಸೆಟ್, ಜನಪ್ರಿಯತೆ ಉತ್ತುಂಗಕ್ಕೆ ಮೀರಿದಂತ ಸೀರಿಯಲ್ ಪುಟ್ಟಕ್ಕನ ಸೆಟ್ ಹಾಕಿರೋದೇ ಈ ಮಂಡ್ಯ ಜಿಲ್ಲೆ. ನೋಡಿ, ಇದು ಮಂಡ್ಯ ಜಿಲ್ಲೆ ಹತ್ರ ಇದ್ದೀನಿ ಇವಾಗ. ಈ ಕಟ್ಟೆ ನೋಡಿರ್ಬೋದು, ಈ ಕಟ್ಟೆಯಲ್ಲಿ ತುಂಬಾ ಸೀಕ್ವೆನ್ಸ್ ಆಗಿರುತ್ತೆ. ಕಂಟಿಯವರಾಗಿರ್ಬೋದು, ನಮ್ಮ ಉಮಾಶ್ರೀ ಅಮ್ಮ ಆಗಿರ್ಬೋದು, ತುಂಬಾ ಮಂಜು ಭಾಷಿಣಿ ಅಮ್ಮ ಆಗಿರ್ಬೋದು, ಅವ್ರು ತುಂಬಾ ಈ ಕಟ್ಟೆಯಲ್ಲಿ ತುಂಬಾ ಸೀಕ್ವೆನ್ಸ್ ತೆಗ್ದಿದ್ದಾರೆ. ಈ ಕಟ್ಟೆನ ನೀವು ಅಬ್ಸರ್ವ್ ಮಾಡಿ ನೋಡಿದಾಗ ಆ ಸೀರಿಯಲ್ ಅಲ್ಲೂ ಬರುತ್ತೆ. ಅಬ್ಸರ್ವ್ ಮಾಡಿ ನೋಡಿ, ಇದು ಕ್ಯಾಪ್ಚರ್ ಆಗೇ ಆಗುತ್ತೆ. ಹಾಗೆ ನಮ್ಮ ಪುಟ್ಟಕ್ಕನ್ ಮೆಸ್ಸು ಸಹ ಅಲ್ಲೇ ಇದೆ. ಇದು ಫುಲ್ ಮಂಡ್ಯ ಜಿಲ್ಲೆ. ಮಂಡ್ಯದಲ್ಲಿ ಯಾವ್ಯಾವ ತರ ವಾತಾವರಣಗಳಿರುತ್ತೆ. ಇದು ಒಂಥರ ದೇವಿಪುರದ ಬಸ್ ನಿಲ್ದಾಣ ಅಂತ ಹೇಳಿ. ಅಲ್ಲೊಂದು ಬೈಕ್ ನಿಂತಿದೆ. ಬೈಕ್ ನಿಂತಿದೆ ಅಂದ ಕೂಡ ಇದು ಬೈಕ್ ನಿಲ್ದಾಣ ಅಲ್ಲ, ಇದು ಬಸ್ ನಿಲ್ದಾಣ. ಇವಾಗ ಶೂಟಿಂಗ್ ಇಲ್ಲದೆ ಇರೋ ಕಾರಣ ಇದು ಈ ತರ ಖಾಲಿ ಹೊಡಿತಾ ಇದೆ. ಇಲ್ಲಾಂದ್ರೆ ಇಲ್ಲಿ ಜನ ಜಂಗುಳಿ ತುಂಬಾ ತುಳುಕ್ತಾ ಇರ್ತಾರೆ. ಯಾಕಂದ್ರೆ ಆ ತರ ಹಲವಾರು ಜನ ಟೆಕ್ನಿಷಿಯನ್ಸ್ ಇರ್ಬೋದು, ಕಲಾವಿದರುಗಳಿರ್ಬೋದು, ಕ್ಯಾಮ್ರಾ ಡಿಪಾರ್ಟ್ಮೆಂಟ್ಗಳಿರ್ಬೋದು, ತುಂಬಾ ತರ ಜನಗಳು ತುಂಬಿರ್ತಾರೆ. ಇದು ಮಂಡ್ಯ ಜಿಲ್ಲೆಯಲ್ಲಿ ಇರುವಂತ ವಾತಾವರಣಗಳು. ಹಾಗೆ ಈಗ ಹಿಂದೆ ಕಾಣಿಸ್ತಿರುವಂತದ್ದು ನಮ್ಮ ಪುಟ್ಟಕ್ಕನ ಮನೆ ಮತ್ತು ಪುಟ್ಟಕ್ಕನ ಮೆಸ್. ಜನಪ್ರಿಯತೆ ಪಡೆದಂತಹ ಸೀರಿಯಲ್ ಪುಟ್ಟಕ್ಕನ ಮಕ್ಕಳು ಸೆಟ್ಟಿಗೆ ಬಂದಿದ್ದೀವಿ. ನಂಗೆ ತುಂಬಾ ಖುಷಿ ಆಗ್ತಾ ಇದೆ ರಿವ್ಯೂ ಮಾಡೋಕ್ಕೆ. ಬಟ್ ನೋಡಿ, ಪುಟ್ಟಕ್ಕನ ಮೆಸ್ ಇವಾಗ ಖಾಲಿಯಾಗಿದೆ, ಮುಚ್ಚಿದೆ. ಯಾಕಂದ್ರೆ ಜನಗಳಿಲ್ಲ ಅಂತ ಅಲ್ಲ, ಶೂಟಿಂಗ್ ನಡೀತಾ ಇಲ್ಲ. ಅದೇ ಈ ಗಾಡಿ ನೋಡ್ಬೋದು, ತಾಯಿ ಚಾಮುಂಡೇಶ್ವರಿ ಕೃಪೆಯಿಂದ ಪಡೆದಿರುವಂತಹ ಈ ಈ ಈ ಗಾಡಿಯಲ್ಲೇ ಪುಟ್ಟಕ್ಕ ಅಮ್ಮ ಅವರು ನಮ್ಮ ಯಾವುದೇ ಮೂಲಭೂತ ಸೌಕರ್ಯಗಳು ಬೇಕಾಗಿದ್ದು ಇದೇ ಗಾಡಿಯಲ್ಲಿ ತರ್ತಿದ್ದಂಥ ಗಾಡಿ ಇದು. ಇದು ಮನೆ, ಇದು ಸೆಟ್, ಇಡೀ ಅದ್ಭುತವಾಗಂತ ಸೆಟ್. ಪುಟ್ಟಕ್ಕನ ಮಕ್ಕಳು ಬೆಂಕಿಯ ಆಹುತಿಯಾಗಿತ್ತು, ಆಮೇಲೆ ಅದು ರಿಕವರಿ ಆಗಿ ಮಾಡಿದಂತಹ ಸೆಟ್ ಇದು. ತುಂಬಾ TRP high ಹೋದಂತಹ ಸಮಯದ ನಂತರ ಪುಟ್ಟಕ್ಕನ ಮನೆ ಒಳಗೆ ಹೋಗುವಂತ ಅವಕಾಶಗಳು ಸಿಕ್ಕಿದೆ. ಬನ್ನಿ, ಲೈಟಿಂಗ್ಸ್ ಇಲ್ಲದ ಕಾರಣ ಕತ್ತಲಾಗಿರುತ್ತೆ. ಈ ಕ್ಯಾಪ್ಚರ್ ಮಾಡಿ ಇದನ್ನೆಲ್ಲ ನೀವು ಆ ಸೀರಿಯಲ್ ಅಲ್ಲಿ ನೋಡೇ ನೋಡಿರ್ತೀರ ಖಂಡಿತವಾಗ್ಲೂ. ಬನ್ನಿ, let's go. ಕತ್ತಲೆ ಕವಿದ ವಾತಾವರಣದಲ್ಲಿ ಪುಟ್ಟಕ್ಕ ಅಮ್ಮ ಇಲ್ಲಿ ಮಾಡ್ತಿರುವಂತ ವಿಚಾರಗಳು ಇರ್ಬೋದು, ಇಲ್ಲಿ ಮದುವೆ ಸಮಾರಂಭ ನಡೆದಿರುವಂತಹ ಘಟನೆಗಳೆಲ್ಲ ಇಲ್ಲೇ ನಡೆದಿರೋದು. ಈಗ ಲೈಟ್ಗಳು ಇಲ್ಲದೆ ಇರೋ ಕಾರಣ ಕೆಲವೊಂದು ಕ್ಯಾಪ್ಚರಿಂಗ್ ತುಂಬಾ ಕಷ್ಟ ಆಗಿದೆ. ಯಾಕಂದ್ರೆ ನಾವು ಕೆಲವೊಂದು ಉಪಕರಣಗಳನ್ನ ತಂದಿಲ್ಲದೆ ಇರೋ ಕಾರಣ ಈ ತರ ವಿಡಿಯೋ ಮಾಡುವಂತಹ ಅವಕಾಶಗಳು ಸಿಕ್ಕಿದೆ. ಹಾಗಾಗಿ ಇದು ಅವರ ಫೋಟೋಗಳು, ಅವರ ಪೂರ್ವಜರುಗಳು, ನಮ್ಮ ಸಿನಿಮಾ ರಂಗದಲ್ಲಿ ಹೆಸರು ಮಾಡಿದಂಥ ಶಂಕರ್ ನಾಗ್ನ ಫೋಟೋ ಇರ್ಬೋದು, ಎಲ್ಲ ತರ ಫೋಟೋಸ್ ಇರುತ್ತೆ. ಅದು ಆ ಸೈಡ್ ಕಾಣಿಸ್ತಿರುವಂಥದ್ದು ಸಹನ ರೂಮು ಆಗಿರುತ್ತೆ. ಈ ಸೈಡ್ ಆಗಿರುವಂಥದ್ದು ಸ್ನೇಹ ರೂಮ್ ಆಗಿರುತ್ತೆ. ಹಾಗೆ ಇದು ಬಂದು ನಮ್ಮ ದೇವರ ಕೋಣೆ. ಹಾಗೆ ಇಲ್ಲಿ ಅವಳು ಓದ್ಕೊಂತಿದ್ದಂತಹ ಪುಟ್ಟಿಯ ಮಂಚ, ಟೇಬಲ್. ಹಾಗೆ ಇದು ದೇವರ ಡಿಶಸ್. ಕತ್ತಲೆಯಲ್ಲಿ ಈ ತರ ಅಡಚಣೆಗಳಾಗುತ್ತೆ, ಅದನ್ನ ಇದು ಮಾಡ್ಕೊಳ್ಳಿ. ನಮ್ಮ ಉಮಾಶ್ರೀ ಅಮ್ಮ ಯಾವಾಗ್ಲೂ ಪೂಜೆ ಮಾಡ್ತಾರಲ್ವಾ, ಆ ಒಂದು ಘಟನೆ, ದೀಪ ಹಚ್ಚೋದಿರ್ಬೋದು, ಅದೆಲ್ಲ ಸೀಕ್ವೆನ್ಸ್ ಇದೇ ದೇವಸ್ಥಾನ, ಇದೇ ಗರ್ಭಗುಡಿ ಹತ್ರ ತೆಗೆಯುವಂಥದ್ದು. ಸದ್ಯಕ್ಕೆ ಈ ಒಂದು ವಿಚಾರಗಳನ್ನ ತೋರಿಸುವಲ್ಲಿ ಯಶಸ್ವಿ ಆಗಿದ್ದೀನಿ ಅನ್ಕೊಂತೀನಿ. ಇದು ಬಂದು ಅಮ್ಮನ ರೂಮ್ ಆಗಿರುತ್ತೆ. ಅಲ್ಲಿ ತೋರಿಸಿದಾಗ, ಅಲ್ಲಿ ಕೆಲವು ಸೆಟಪ್ ಮಾಡಿದಾಗ ಮಾತ್ರ ಅದ್ಭುತವಾಗಿ ಕಾಣಿಸುತ್ತೆ. ಇಷ್ಟು ತೋರ್ಸಕ್ಕೆ ನಮ್ಮ ಸುದ್ದಿವಾಹಿನಿ ಕಡೆಯಿಂದ ಅವಕಾಶ ಸಿಕ್ಕಿರೋದಕ್ಕೆ ತುಂಬಾ ಕೃತಜ್ಞತೆಗಳು. ವಿಡಿಯೋ ಇಷ್ಟ ಆದ್ರೆ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಪಕ್ಕದಲ್ಲಿರುವಂತ ಬೆಲ್ ಐಕಾನ್ನ ಪ್ರೆಸ್ ಮಾಡಿದ್ರೆ ನಾವು ಬಿಡುವಂತ ವಿಡಿಯೋ ನಿಮಗೆ ಮೊದಲೇ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ, ಬಾಯ್.